ಸಂವಿಧಾನದ ಎರಡನೇ ಅತಿ ದೊಡ್ಡ ಸ್ಥಾನವಾಗಿರುವ ಉಪರಾಷ್ಟ್ರಪತಿ ಹುದ್ದೆಗೆ ಮತದಾನ ಪ್ರಗತಿಯಲ್ಲಿದೆ. ಸಂಸತ್ ಭವನದಲ್ಲಿ ನಡೆಯುತ್ತಿರುವ ಮತದಾನದಲ್ಲಿ ಮೊದಲಿಗೆ ಪ್ರಧಾನಿ narendra modi ಅವರು ತಮ್ಮ ಸಾಂವಿಧಾನಿಕ ಹಕ್ಕನ್ನು ಚಲಾಯಿಸಿದರು.
और ये सिर्फ एक चुनाव नहीं है, हम कह सकते हैं हमारे लोग जीत चाहे जिसकी भी हो, लेकिन असली सवाल यही है कि
ಬಳಿಕ ಸಚಿವರಾದ ರಾಜನಾಥ್ ಸಿಂಗ್, ಅರ್ಜುನ್ ರಾಮ್ ಮೇಘ್ವಾಲ್, ಕಿರಣ್ ರಿಜಿಜು, ಎಲ್ ಮುರುಗನ್ ಸೇರಿದಂತೆ ವಿವಿಧ ಪಕ್ಷಗಳ ಸಂಸದರು ಮತ ಚಲಾಯಿಸಿದರು.
पर और जो जिसका पलड़ा भारी है लगातार उस पर हम चर्चा कर रहे हैं।
NDA ಅಭ್ಯರ್ಥಿಯಾಗಿ ಸಿಪಿ ರಾಧಾಕೃಷ್ಣನ್ ಹಾಗೂ ಪ್ರತಿಪಕ್ಷಗಳ ಒಕ್ಕೂಟ INDIA ಅಭ್ಯರ್ಥಿಯಾಗಿ ನಿವೃತ್ತ ನ್ಯಾಯಮೂರ್ತಿ ಬಿ ಸುದರ್ಶನ್ ರೆಡ್ಡಿ ಸ್ಪರ್ಧಾ ಕಣದಲ್ಲಿದ್ದಾರೆ.
के द्वारा पिछले होना निश्चित तौर से सांसद उत्साहित हैं वोट डाल पाए।
ಸಂಜೆ 5 ಗಂಟೆಯವರೆಗೆ ಸಂಸತ್ತಿನ ಉಭಯ ಸದನಗಳ ಸದಸ್ಯರಿಂದ ಮತದಾನ ನಡೆಯಲಿದೆ.
हमने देख लिया है कि जो
ಬಳಿಕ 6 ಗಂಟೆಯ ನಂತರ ಮತ ಎಣಿಕೆ ಕಾರ್ಯ ಕೈಗೊಳ್ಳಲಾಗುವುದು.
तरीके से तमाम
देखें तो किस तरह से आप विपक्ष के करें या हमारे छोटे राष्ट्र
ಪ್ರಸ್ತುತ ಸಂಸತ್ತಿನ ಉಭಯ ಸದನಗಳ ಸದಸ್ಯರ ಒಟ್ಟು ಸಂಖ್ಯೆ 781 ಇದ್ದು, ಗೆಲುವಿಗೆ 391 ಮತಗಳ ಅಗತ್ಯವಿದೆ.
शानदार है, चूंकि
ಆಡಳಿತಾರೂಢ NDA ಮೈತ್ರಿಕೂಟದಲ್ಲಿ 439 ಸಂಸದರಿದ್ದರೆ, ಪ್ರತಿಪಕ್ಷಗಳ ಒಕ್ಕೂಟದಲ್ಲಿ 324 ಸದಸ್ಯರಿದ್ದಾರೆ.
तो पूरी संख्या की तरफ से और विपक्ष की तरफ तौर पर की खूबसूरती भी है।
ಇತರೆ ಪಕ್ಷಗಳ ಸದಸ್ಯರ ಸಂಖ್ಯೆ 18 ಇದೆ. ಜಗದೀಪ್ ಧನ್ಕರ್ ಅವರ ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಚುನಾವಣೆ ನಡೆಯುತ್ತಿದೆ.
वो है ये तस्वीरें सामने आ रही हैं जहां पर प्रधानमंत्री ने जब अपना वोट डाला, उसकी तस्वीरें इस वक्त हम देख सकते हैं कैसे यहाँ पर वो अपना वोट डालने पहुंचे।
17ನೇ ಉಪರಾಷ್ಟ್ರಪತಿ ಆಯ್ಕೆಗೆ ಮತದಾನ ನಡೆಯುತ್ತಿದೆ.
सबसे पहले जो वोट प्रक्रिया की शुरुआत यहाँ पर प्रधानमंत्री narendra modi.